ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ lakshmiಯ ದೃಷ್ಟಿ ಬ್ರಾಹ್ಮಣ ಮೇಲೆ ಹೇಗೆ ಬಿದ್ದಿತು, ಹಾಗೆ lakshmi ಬ್ರಾಹ್ಮಣನಿಗೆ ಹೇಗೆ ಒಲಿದ್ರು ಅನ್ನೋ ವಿಡಿಯೋನ ಮಾಡ್ತಾ ಇದ್ದೀನಿ. ಅಂದರೆ lakshmi ದೇವಿಯು ಸಕಲ ಐಶ್ವರ್ಯ ದೇವಿ ಐಶ್ವರ್ಯವನ್ನು ಕೊಟ್ಟು ಜನರ ಜೀವನದಲ್ಲಿ ಒಳಿತನ ಮಾಡುವವಳು. ಹಾಗೆ ನಮಗೂ ಕೂಡ ಒಳ್ಳೆಯದಾಗಬೇಕು ಅಂದರೆ ಈ ಒಂದು ಬ್ರಾಹ್ಮಣನ ಕತೆ ಕೇಳಿ ನಾವು ಕೂಡ ಈ ಒಂದು ಕಥೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ lakshmi ದೇವಿಯನ್ನು ನಮ್ಮ ಜೀವನದಲ್ಲಿ ಆಹ್ವಾನ ಮಾಡಿದಂತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ಒಂದು ಕತೆ ಕೇಳಿ ನೀವು ಕೂಡ lakshmi ದೇವಿಯನ್ನು ನಿಮ್ಮ ಜೀವನದಲ್ಲಿ ಆಹ್ವಾನಿಸಿ. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ mahalakshmi ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಬ್ರಾಹ್ಮಣಿಗೆ ಒಲಿದಿದ್ದಾರೆ lakshmi ಅಂದರೆ ಬ್ರಾಹ್ಮಣಿಗೆ ಒಲಿದ ಚಿತ್ತದಿ ಹೊಳೆಯುವ ಪುತ್ತಳಿ ಗೊಂಬೆ ನಮ್ಮ lakshmi ಅಂತಲೇ ಹೇಳ್ಬೋದು. ಒಂದು ಕಾಲದಲ್ಲಿ ಶ್ರೀ lakshmi ಮತ್ತು ಆಕೆಯ ಸಹೋದರಿ ಜ್ಯೇಷ್ಠ ಲಕ್ಷ್ಮಿಯರಲ್ಲಿ ಹೆಚ್ಚು ಶಕ್ತಿಶಾಲಿ ಯಾರು ಈ ಕುರಿತಾಗಿ ಒಂದು ನಡೆದ ಒಂದು ಮಾತುಕತೆಯನ್ನ ನೋಡ್ಬೋದು. ಒಂದು ಗ್ರಾಮದಲ್ಲಿ ವಿಷ್ಣುದಾಸ ಶರ್ಮಾ ಎಂಬ ಬ್ರಾಹ್ಮಣ ವಾಸವಾಗಿರ್ತಾರೆ. ಆತ ವಿಷ್ಣುವಿನ ಭಕ್ತರು ಕೂಡ ಆಗಿರ್ತಾರೆ. ಪ್ರತಿದಿನ ನಸುಕಿನಲ್ಲೇ ಎದ್ದು ಸ್ನಾನಾದಿಗಳನ್ನ ಮುಗಿಸಿ ಗೋಪಾಲಕೃಷ್ಣನ ಮಂದಿರಕ್ಕೆ ಹೋಗಿ ಕೃಷ್ಣನಿಗೆ ಅಭಿಷೇಕ ಅಲಂಕಾರಗಳನ್ನ ಮಾಡುವಾಗ ಸುಪ್ರಭಾತ, ಹರಿನಾಮ ಕೀರ್ತನೆ ಜೊತೆಗೆ ಭಾಗವತ, ಭಗವದ್ಗೀತೆ ಮುಂತಾದ ಸ್ತೋತ್ರಗಳನ್ನ ಪಠನೆ ಮಾಡಿ ನೈವೇದ್ಯ ಮಂಗಳಾರತಿಗಳೊಂದಿಗೆ ಪ್ರಾರ್ಥನೆ ಮಾಡುವುದು ಅವನ ದಿನಚರಿಯಾಗಿದ್ದು, ಇದರಿಂದಲೇ ಅವನು ಸಂತುಷ್ಟನಾಗಿರ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಒಬ್ಬ ವಿಷ್ಣುದಾಸ ಶರ್ಮಾ ಎಂಬ ಬ್ರಾಹ್ಮಣರು ವಿಷ್ಣುವಿನ ಭಕ್ತನಾಗಿದ್ದು ಅವರು ಮುಂಜಾನೆ ಎದ್ದು ಕೃಷ್ಣನಿಗೆ ಅಭಿಷೇಕ ಅಲಂಕಾರವನ್ನ ಮಾಡಿ ಸುಪ್ರಭಾತ, ಹರಿನಾಮ ಕೀರ್ತನೆ ಜೊತೆಗೆ ಭಾಗವತ, ಭಗವದ್ಗೀತೆ ಮುಂತಾದ ಸ್ತೋತ್ರಗಳನ್ನ ಪಠನೆ ಮಾಡಿ ನೈವೇದ್ಯವನ್ನ ಕೂಡ ಮಾಡಿ ಮಂಗಳಾರತಿಯೊಂದಿಗೆ ಪ್ರಾರ್ಥನೆಯನ್ನ ಮಾಡುವುದು ಅವರ ದಿನಚರಿಯಾಗಿರುತ್ತೆ. ಅದರಿಂದಲೇ ಅವರು ತುಂಬಾ ಖುಷಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ಹೀಗೆ ಒಂದು ದಿನ ವಿಷ್ಣುದಾಸ ದೇವಸ್ಥಾನದ ಪೂಜೆ ಮುಗಿಸಿ ಮನೆಗೆ ಬರುತ್ತಿರ್ತಾರೆ. ಅವನು ಬರುವ ಮಾರ್ಗದಲ್ಲಿ ಮಾತೆ ಶ್ರೀಲಕ್ಷ್ಮಿ ಮತ್ತು ಆಕೆಯ ಸಹೋದರಿ ಜ್ಯೇಷ್ಠಲಕ್ಷ್ಮಿ ಕುಳಿತುಕೊಂಡಿರ್ತಾರೆ. ಲಕ್ಷ್ಮಿಯ ದೃಷ್ಟಿ ಬ್ರಾಹ್ಮಣನ ಮೇಲೆ ಬಿದ್ದಿರುತ್ತೆ. ಆಕೆ ತನ್ನ ಸಹೋದರಿಗೆ, ನೋಡು, ನಾನು ಈಗ ಬ್ರಾಹ್ಮಣ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ. ನನ್ನ ಪ್ರವೇಶದಿಂದ ಆತ ಜೀವನವನ್ನೇ ಬದಲಾಗಿಸಿ ವಜ್ರ ವೈಡೂರ್ಯದಂತೆ ಝಗಮಗ ಹೊಳೆಯುತ್ತದೆ ಅಂತಲೇ ಹೇಳ್ತಾರೆ. ಇದನ್ನು ಕೇಳಿದ ಸಹೋದರಿ, ನೋಡ್ತಾ ಇರು, ನಾನು ಹಾಗೆ ಆಗಲು ಬಿಡುವುದಿಲ್ಲ, ಶ್ರೇಷ್ಠರು ಯಾರು ಅಂತ ನಿನಗೆ ತಿಳಿಯುತ್ತದೆ ಅಂತ ಹೇಳ್ತಾರೆ. ಈ ರೀತಿ ಮಾತಾಡಿಕೊಂಡು ಬ್ರಾಹ್ಮಣನ ಮೇಲೆ ಒಂದು ಪ್ರಭಾವನ ಬೀರತೊಡಗುತ್ತಾರೆ. ಅಂದರೆ ಜ್ಯೇಷ್ಠಲಕ್ಷ್ಮಿ ಮತ್ತೆ mahalakshmi ತಾಯಿ ಬ್ರಾಹ್ಮಣನಿಗೆ ಒಲಿಬೇಕು ಅಂತ mahalakshmi ತಾಯಿ ಆ ಒಲಿಕೆಯನ್ನ ನಾನು ದೂರ ಮಾಡ್ತೀನಿ ಅಂತ ಜ್ಯೇಷ್ಠಲಕ್ಷ್ಮಿ ಆ, ಅಂದ್ರೆ ಇಬ್ರು ಮಾತಾಡ್ಕೊಂತಾರೆ ಅಂತಾನೆ ಹೇಳ್ಬೋದು. ಇದಾವುದೂ ತಿಳಿಯದೆ ವಿಠ್ಠಲದಾಸ ಹರಿನಾಮ ಸ್ಮರಣೆ ಮಾಡಿಕೊಳ್ಳುತ್ತಾ ಮನೆಗೆ ನಡೆದು ಬರುತ್ತಿರುವ ಹಾದಿಯಲ್ಲಿ ಲಕ್ಷ್ಮಿಯು ತನ್ನ ಕೃಪಾದೃಷ್ಟಿಯಿಂದ ಸುವರ್ಣ ನಾಣ್ಯಗಳನ್ನು ತುಂಬಿದ ಪುಟ್ಟ ಬಿದಿರು ಬೊಂಬನ್ನ ರಸ್ತೆಯ ಮೇಲೆ ಕಾಣುವಂತೆ ಇರಿಸ್ತಾರೆ. ಅಂದ್ರೆ ಬ್ರಾಹ್ಮಣನಿಗೆ ಕಾಣಿಸ್ಬೇಕು ಅನ್ನೋದು ಒಂದು ಪುಟ್ಟ ಬಿದಿರು ಚೊಂಬನ್ನ, ಅಂದ್ರೆ ಅದರಲ್ಲಿ ನಗ ನಾಣ್ಯಗಳು ಕೂಡ ತುಂಬಿರುತ್ತೆ, ಅಂಥದ್ದನ್ನ ಇರಿಸ್ತಾಳೆ. ನಡೆದು ಬರುತ್ತಿದ್ದ ವಿಠಲದಾಸನ ದೃಷ್ಟಿಗೆ ಚೊಂಬು ಕಾಣಿಸುತ್ತೆ. ಅದನ್ನು ತೆಗೆದುಕೊಂಡು, ಈ ಚೊಂಬು ಒಳ್ಳೆಯ ಮಜಬೂತಾಗಿ ಗಟ್ಟಿಯಾಗಿದೆ, ಮನೆಯಲ್ಲಿ ಯಾವುದಾದರೂ ಕೆಲಸಕ್ಕೆ ಬರುತ್ತದೆ ಎಂದು ಕೈಯಲ್ಲಿ ಎತ್ತಿಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಸ್ವಲ್ಪ ದೂರ ಹೋಗುತ್ತಿದ್ದಂತೆ ಒಬ್ಬ ಹುಡುಗ ಬ್ರಾಹ್ಮಣನಿಗೆ ಎದುರಾಗಿ ಅವರ ಅವರ ಕೈಯಲ್ಲಿದ್ದ ಬಂದು ಒಂದು ಅವ್ರ ಕೈಯಲ್ಲಿರುವಂತಹ ಚೊಂಬನ್ನ ನೋಡ್ಬಿಟ್ಟು ಬಂದು ತಕ್ಷಣ, ಸ್ವಾಮಿ, ಇಂತಹ ಚೊಂಬು ನನಗೆ ಬೇಕು, ಕಾಸು ಕೊಟ್ಟು ತರಲು ಹೋಗುತ್ತಿದ್ದೇನೆ ಅಂತ ಹೇಳ್ತಾರೆ. ಆಗ ಆ ಪುಟ್ಟ ಬಾಲಕ ಹೇಳಿದ ಮಾತನ್ನ, ಅಂದ್ರೆ ಆ ಪುಟ್ಟ ಬಾಲಕ ಹೇಳ್ತಾನೆ, ನಾನು ಕಾಸು ಕೊಟ್ಟು ತರೋದಕ್ಕೆ ಈ ಥರ ಚೊಂಬನ್ನ ತರೋದಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ಆ ಹಣವನ್ನು ನಿಮಗೆ ಕೊಡುತ್ತೀನಿ, ಈ ಚೊಂಬನ್ನ ನಮಗೆ ಕೊಡ್ತೀರಾ ಅಂತ ಕೇಳ್ತಾನೆ. ಆಗ ಬ್ರಾಹ್ಮಣ, ಇಲ್ಲಪ್ಪ, ನಾನು ಇದನ್ನ ದುಡ್ಡಿಗೆ ಕೊಂಡ್ಕೊಂಡಿದ್ದಲ್ಲ, ಬರ್ಬೇಕಾದ್ರೆ ಹಾದಿಯಲ್ಲಿ ನನಗೆ ಸಿಕ್ಕಿತು, ನೀನು ಹಾಗೆ ತೆಗೆದುಕೋ ಅಂತ ಹೇಳ್ತಾರೆ. ಆ ಬಾಲಕನು ಹಾಗೆಯೇ ಬೇಡ, ನಾನು ಒಂದು ರೂಪಾಯಿ ಕೊಡುತ್ತೇನೆ ಎಂದಾಗ ಬ್ರಾಹ್ಮಣನು ಖುಷಿಯಿಂದ ಆ ಚೊಂಬನ್ನು ಕೊಡ್ತಾರೆ. ಹಣ ಪೂಜೆಯ ತಟ್ಟೆಯಲ್ಲಿ ಹಾಕ್ತಾರೆ. ಹಾಗೆ ಬ್ರಾಹ್ಮಣ ಮುಂದೆ ನಡೀತಾರೆ. ಬಾಲಕ ಚೊಂಬು ತೆಗೆದುಕೊಂಡು ಮನೆಗೆ ಹೋಗ್ತಾನೆ. ಇದನ್ನೆಲ್ಲ ನೋಡುತ್ತಿದ್ದ ಜ್ಯೇಷ್ಠ ಲಕ್ಷ್ಮಿಯು, ನೋಡಿದ್ಯಾ, ನೀನು ಸುವರ್ಣ ನಾಣ್ಯ ತುಂಬಿಸಿ ಬ್ರಾಹ್ಮಣನಿಗೆ ಕೊಟ್ಟೆ, ಆದರೆ ಅವನಿಗೆ ಸಿಕ್ಕಿದ್ದು ಒಂದು ರೂಪಾಯಿಯ ಭಿಕ್ಷೆ, ನನ್ನ ಪ್ರಭಾವ ನೋಡಿದ್ಯಾ ಎಂದು ವ್ಯಂಗ್ಯವಾಡ್ತಾರೆ. ಆಗ mahalakshmiಯು ಏನ್ ಮಾಡ್ತಾರೆ, ಬ್ರಾಹ್ಮಣನ ಪೂಜೆ ತಟ್ಟೆಯನ್ನ ಹಿಡಿದುಕೊಂಡು ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿದ್ದ ಕೆರೆಯ ಬದಿಯಲ್ಲಿ ಸುವಾಸನಾ ಭರಿತ ಸುಂದರ ಹೂವುಗಳು ತುಂಬಿದ ಗಿಡವನ್ನ ನೋಡ್ತಾರೆ. krishnaನ ಪೂಜೆಗೆ ಹೂವನ್ನು ಬಿಡಿಸಿಕೊಳ್ಳಲು ಪೂಜಾ ತಟ್ಟೆಯನ್ನು ಅಲ್ಲೇ ಇಟ್ಟು ಗಿಡದ ಹತ್ತಿರ ಹೋಗ್ತಾರೆ. ಆ ಸಮಯಕ್ಕೆ ಒಬ್ಬ ಬಾಲಕ ಅಲ್ಲಿಗೆ ಬಂದು ತಟ್ಟೆಯಲ್ಲಿದ್ದ ಒಂದು ರೂಪಾಯಿ ಒಂದು ರೂಪಾಯಿಯ ನಾಣ್ಯವನ್ನ ಎತ್ತಿಕೊಂಡು ಓಡ್ ಹೋಗ್ತಾನೆ. ಇದನ್ನು ಗಮನಿಸಿದ ಗಮನಿಸದ ಬ್ರಾಹ್ಮಣ ಹೂಗಳನ್ನು ತಟ್ಟೆಯಲ್ಲಿ ಹಾಕಿಕೊಂಡು ಮುಂದೆ ಹೋಗುತ್ತಿರುವಾಗ ಹಣ ಕೊಟ್ಟು ಚೊಂಬು ತೆಗೆದುಕೊಂಡು ಹೋಗಿದ್ದ ಈ ಒಂದು ಹುಡುಗ ಎದುರಾಗ್ತಾರೆ. ಆ ಬೊಂಬನ ವಾಪಸ್ಸು ಕೊಟ್ಟು, ಇದು ಬೇಡ ನನಗೆ, ಆದ್ದರಿಂದ ಯಾವ ಉಪಯೋಗವೂ ಇಲ್ಲ ಅಂತ ಹೇಳ್ತಾರೆ. ನನ್ನ ರೂಪಾಯಿ ವಾಪಸ್ಸು ಕೊಡಿ ಅಂತ ಕೇಳ್ತಾರೆ. ಆಗ ಬ್ರಾಹ್ಮಣನು ತಟ್ಟೆಯಲ್ಲಿದ್ದ ರೂಪಾಯಿ ಕೊಡಲು ನೋಡಿ ನೋಡ್ತಾರೆ. ಅದಕ್ಕೆ ಅಲ್ಲಿ ಒಂದು ರೂಪಾಯಿ ನಾಣ್ಯ ಕಾಣಿಸೋದಿಲ್ಲ. ಆವಾಗ ಬಾಲಕ, ನೀನು ಕೊಟ್ಟ ಹಣ ಎಲ್ಲೋ ಬಿದ್ದು ಹೋಗಿದೆ, ಬೇರೆ ಹಣ ಈಗ ಇಲ್ಲ, ನೀನು ಸಂಜೆ ನನ್ನ ಮನೆಗೆ ಬಾ, ಹಣ ಕೊಡ್ತೀನಿ ಅಂತ ಹೇಳ್ತಾರೆ. ಬಾಲಕನು, ನೀವು ಚಿಂತಿಸಬೇಡಿ, ನಾನು ಸಾಯಂಕಾಲ ಬಂದು ಹಣವನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೊರಟೋಗ್ತಾರೆ. ಬ್ರಾಹ್ಮಣ ಹೊರಡುವುದರಲ್ಲಿದ್ದ ಆಗ ಒಬ್ಬ ಚಮ್ಮಾರ ಬಂದು, ಹೇ ಬ್ರಾಹ್ಮಣ ದೇವ, ನನ್ನ ಮಗ ನಿಮ್ಮ ಪೂಜಾ ತಟ್ಟೆಯಿಂದ ಒಂದು ರೂಪಾಯಿ ನಾಣ್ಯ ತೆಗೆದುಕೊಂಡು ಓಡಿ ಬಂದಿದ್ದ, ನಾನು ತಂದಿದ್ದೇನೆ, ಹಣ ತೆಗೆದುಕೊಂಡು ನನ್ನನ್ನು ಕ್ಷಮಿಸಿರಿ ಅಂತ ಕೇಳ್ತಾರೆ. ಆಗ ಹಣವನ್ನು ತೆಗೆದುಕೊಂಡ ಬ್ರಾಹ್ಮಣನು ಮುಂದೆ ಹೋಗುತ್ತಿದ್ದ ಬಾಲಕನನ್ನು ಕರೆದು, ನೀನು ಕೊಟ್ಟ ರೂಪಾಯಿ ತೆಗೆದುಕೋ ಎಂದು ಅವನಿಗೆ ಕೊಡ್ತಾರೆ. ಒಂದು ಕೈಯಲ್ಲಿ ಪೂಜಾ ತಾಳಿ, ಇನ್ನೊಂದು ಕೈಯಲ್ಲಿ ಚೊಂಬನ್ನ ಹಿಡಿದು ಮನೆಗೆ ಹೊರಟಿದ್ದನ್ನ ಕಂಡ ಜ್ಯೇಷ್ಠ ಲಕ್ಷ್ಮಿಗೆ ಸಿಟ್ಟು ಬರುತ್ತೆ. ಈ ಇವಾಗ ಶ್ರೀ lakshmi ಬೇರೆ ಮುಗುಳ್ತಾ ಮುಗುಳ್ನಗ್ತಾ ಇರ್ತಾರೆ. ಆಗ ಜ್ಯೇಷ್ಠ ಲಕ್ಷ್ಮಿಯು, ನೀನು ಮುಗುಳ್ನಗಬೇಡ, ಮುಂದೆ ನೋಡ್ತಿರು ಕಾದಿದೆ ಎಂದು ತನ್ನ ಪ್ರಭಾವ ತೋರಿಸಲು ಒಂದು ಸರ್ಪದ ರೂಪ ಧರಿಸಿ ಬುಸುಗುಡುತ್ತಾ ಬ್ರಾಹ್ಮಣನ ಹತ್ತಿರವೇ ಬರುತ್ತೆ. ಬ್ರಾಹ್ಮಣ ಹಾವಿನಿಂದ ದೂರ ಸರಿದರೂ ಹತ್ತಿರವೇ ಬರ್ತಾ ಇರುತ್ತೆ. ಗಾಬರಿಗೊಂಡ ಬ್ರಾಹ್ಮಣ ತನ್ನ ಕೈಯಲ್ಲಿದ್ದ ಬೊಂಬನ್ನೇ ಎತ್ತಿ ಹಾವಿನ ತಲೆ ಮೇಲೆ ಹೊಡಿತಾರೆ. ಆಗ ಬೊಂಬು ಎರಡು ತುಂಡಾಗಿ ಅದರಿಂದ ಸುವರ್ಣ ನಾಣ್ಯಗಳು ಹೊರಬೀಳುತ್ತೆ. ಅದನ್ನು ನೋಡುತ್ತಿದ್ದಂತೆಯೇ ಬ್ರಾಹ್ಮಣನಿಗೆ ಆಶ್ಚರ್ಯ, ಸಂತೋಷ ಒಟ್ಟಿಗೆ ಆಗುತ್ತೆ. ಹಾವಿಗೆ ಪೆಟ್ಟಾಗಿ ಸರಸರ ಹೋಗಿ ಪೊದೆಯಲ್ಲಿ ಸೇರ್ಕೊಳ್ಳುತ್ತೆ. ನಾಣ್ಯಗಳನ್ನು ಅವನು ಆರಿಸಿಕೊಳ್ತಾರೆ. ದೇವರನ್ನು ಪ್ರಾರ್ಥಿಸುತ್ತಾ, ಹೇ ಭಗವಂತ ಮಹಾವಿಷ್ಣು, ತಾಯಿ mahalakshmi, ನಿಮ್ಮ ಕರುಣೆ ಅಪಾರ. ನಿನ್ನನ್ನೇ ನಂಬಿ ಬದುಕುತ್ತಿರುವ ನನ್ನ ಕೈಗೆ ಸಂಪತ್ತನ್ನು ಕೊಟ್ಟು ನನಗರಿವಿಲ್ಲದೆ ಎಲ್ಲೆಲ್ಲೋ ಹೋಗಿದ್ದರೂ ಕೈಗೆ ಸಿಗುವಂತೆ ಮಾಡಿದೆ. ನಿನ್ನ ಮಹಿಮೆ ಅಪಾರವಾದುದು. ಹೇ ಲಕ್ಷ್ಮೀನಾರಾಯಣ, ನನ್ನ ಭಕ್ತಿ ಇನ್ನೂ ಹೆಚ್ಚು ಹೆಚ್ಚು ದೃಢವಾಗುವಂತೆ ಅನುಗ್ರಹಿಸು ತಂದೆ. ನಿನ್ನ ಮೇಲೆ ಶ್ರದ್ಧೆ ಭಕ್ತಿ ವಿನಃ ಬೇರೇನೂ ಬೇಡ ಎಂದು ಕಾಯ ವಾಚ ಮನಸ ಸ್ಮರಿಸ್ತಾರೆ. ಭಗವಂತ ಕರುಣಿಸಿದ ಅಪಾರ ಸಂಪತ್ತಿನ ಸಹಿತ ಮನೆಗೆ ಕೂಡ ಬರ್ತಾರೆ. ಹೀಗೆ ದೇವಿ ಸಾಧು ಮಹಾಭಾಗ್ಯ ಮಹಾಭಾಗ್ಯ ಪ್ರದಾಯಕಂ ಸರ್ವೈಶ್ವರ್ಕಂ ಪುಣ್ಯಂ ಸರ್ವಪಾಪ ಪ್ರಣಾಶನಂ ಸರ್ವದಾರಿದ್ರ್ಯ ಶಮನ್ ಶಮನಂ ಶ್ರವಣಾತ್ ಬುದ್ಧಿ ಮುಕ್ತಿದಂ ರಾಜವಶ್ಯಕರಂ ದಿವ್ಯಂ ಗುಹ್ಯ ಗುಹತ್ಯಂ ಪರಂ ದುರ್ಬಲಂ ಸರ್ವದೇವಾನಾಂ ಚತುಷ್ಟಶ್ರೀ ಕಲಾಸ್ಪಂದಂ ಪದ್ಮಾದೀನಂ ವರಂತನಾಂ ವಿಧಿನಾಂ ನಿತ್ಯದಾಯಕಂ. ಹೀಗೆ ಬ್ರಾಹ್ಮಣನಿಗೆ ಒಲಿದ mahalakshmiಯನ್ನ ಕೇಳಿ ನೀವು ಕೂಡ ಜೀವನದಲ್ಲಿ lakshmiಯನ್ನು ಹೋಲಿಸಿಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.